ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಆತ್ಮೀಯ ವೀಕ್ಷಕರೇ, ನಾನು Shima Public Plusನ ಮಾಲತಿ ಶಿವಾನಂದ್. ಪ್ರಿಯ ವೀಕ್ಷಕರೇ, ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನಲ್ಲಿರುವ ಒತ್ತಿನಣೆ ರಾಘವೇಂದ್ರ ಸ್ವಾಮಿಯವರ ಮಠ ಇದುವೇ ಕಿರು ಮಂತ್ರಾಲಯ. ಇದಕ್ಕೆ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಾವು ಈಗ ಈ ದಿನ ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನಲ್ಲಿರುವ ಒತ್ತಿನಣೆ ಎಂಬಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಮಠವನ್ನು ಸಂದರ್ಶನ ಮಾಡ್ತಾ ಇದ್ದೇವೆ. ಈ ಗುರು ಸಾರ್ವಭೌಮರು ಇಲ್ಲಿಗೆ ಹೇಗೆ ಬಂದರು, ಇಲ್ಲಿ ಯಾಕೆ ರಾಘವೇಂದ್ರ ಸ್ವಾಮಿಯವರ ಮಠವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು ಎನ್ನುವುದರ ಬಗ್ಗೆ ಇಲ್ಲಿನ ದೇವಸ್ಥಾನದ ಒಳಗಡೆ ಇರುವ ರಾಜು ಶೆಟ್ಟಿಯವರನ್ನು ಕೇಳಿದಾಗ ಇವರು ಇಲ್ಲಿನ ಕೆಲವೊಂದು ಐತಿಹ್ಯವನ್ನು ನಮಗೆ ತಿಳಿಸಿದ್ದಾರೆ. ಬೈಂದೂರಿನ ಒತ್ತಿನೆಣೆಗೆ ಶ್ರೀ ಗುರು ಸಾರ್ವಭೌಮರು ಬೃಂದಾವನವು ಇಲ್ಲಿ ಹೇಗಾಯಿತು ಎಂದರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಇದೇ ಮಾರ್ಗವಾಗಿ ಉಡುಪಿಗೆ ಬಂದ ಸಂದರ್ಭದಲ್ಲಿ ಸುಮಾರು ವರ್ಷಗಳ ಹಿಂದೆ ಉಡುಪಿ ಮಾರ್ಗವಾಗಿ ಸಂಚರಿಸುವ ಸಮಯದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ತಮ್ಮ ವಿಶ್ರಾಂತಿಗಾಗಿ ಈ ಸ್ಥಳವನ್ನು, ಅಂದರೆ ಒತ್ತಿನೆಣೆಯ ತುದಿಯಲ್ಲಿರುವ ಈ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಇದೇ ಸ್ಥಳದಲ್ಲಿ ವಿಶ್ರಾಂತಿ ಪಡೆಯಲು ತಂಗಿದ್ದರು ಎನ್ನುವ ಪ್ರತೀತಿ ಇದೆ. ಇಲ್ಲಿ ಶ್ರೀ ಗುರು ಸಾರ್ವಭೌಮರು ವಿಶ್ರಾಂತಿ ಪಡೆಯಲು ತಂಗಿದ್ದ ಸ್ಥಳದಲ್ಲಿ ಅಂದಿನ ಕಾಲದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಬೃಂದಾವನವನ್ನು ಕಟ್ಟಿ ಇಲ್ಲಿ ಶ್ರೀ ಗುರು ಸಾರ್ವಭೌಮರ ಬಿಂಬವನ್ನು ಅಂದಿನ ಕಾಲದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಇದೀಗ ಶ್ರೀ ಗುರು ಸಾರ್ವಭೌಮರ ಬೃಂದಾವನವು ಹೊಸದಾಗಿ ನಿರ್ಮಾಣ ಮಾಡಿದ್ದು, ಭಕ್ತರನ್ನು ಕೈಬೀಸಿ ಕರೆಯುತ್ತಿದೆ ಅನಿಸುತ್ತಿದೆ. ಈ ಒತ್ತಿನಣೆಯಲ್ಲಿರುವ ಗುರು ರಾಘವೇಂದ್ರ ಸ್ವಾಮಿಯವರ ಮಠವು ಹಲವು ಮಹನೀಯರ ಸಹಾಯ ಹಸ್ತದಿಂದ ದೊಡ್ಡದಾದ ಬೃಂದಾವನ ನಿರ್ಮಾಣಗೊಂಡಿದ್ದು, ಇಡೀ ಕರ್ನಾಟಕದಲ್ಲಿ ಬೃಂದಾವನ ನಿರ್ಮಾಣ ಮಾಡಿ ಬೃಂದಾವನದ ಒಳಗಡೆ ರಾಘವೇಂದ್ರ ಸ್ವಾಮಿಯವರ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಡೀ ಕರ್ನಾಟಕದಲ್ಲಿಯೇ ಇದು ಎರಡನೇ ಕಿರುಮಂತ್ರಾಲಯ ಎಂದೆನಿಸಿಕೊಂಡಿದೆ. ಇಲ್ಲಿ ಪ್ರತಿ ಗುರುವಾರ ಬೆಳಿಗ್ಗೆ ಗುರುರಾಯರ ಪಾದಪೂಜೆ ನೆರವೇರುತ್ತದೆ. ಪ್ರತಿ ಗುರುವಾರ ಎರಡು ಸಾವಿರಕ್ಕಿಂತ ಹೆಚ್ಚು ಭಕ್ತರನ್ನು ತನ್ನತ್ತ ಸೆಳೆದು ಆಕರ್ಷಿಸುತ್ತಿರುವ ಒತ್ತಿನೆಣೆಯ ಗುಡ್ಡದ ತುದಿಯಲ್ಲಿರುವ ಶ್ರೀ ಗುರು ಸಾರ್ವಭೌಮರ ಪವಿತ್ರ ಕ್ಷೇತ್ರ ಇದುವೇ ರಾಘವೇಂದ್ರ ಮಠ, ರಾಘವೇಂದ್ರ ಸ್ವಾಮಿಯವರ ಪವಿತ್ರ ಕಿರುಮಂತ್ರಾಲಯ. ಇಲ್ಲಿ ಮುಂದಿನ ದಿನಗಳಲ್ಲಿ ಪ್ರತಿ ಗುರುವಾರ ಇಲ್ಲಿ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿರುವುದರಿಂದ ಅನ್ನದಾಸೋಹವನ್ನು ಪ್ರತಿ ಗುರುವಾರ ನಡೆಸಬೇಕು ಎನ್ನುವುದು ಇಲ್ಲಿನ ಆಡಳಿತ ಮಂಡಳಿಯವರ ಮತ್ತು ಭಕ್ತರ ಆಶಯವಾಗಿದೆ. ಈ ಅನ್ನದಾಸೋಹ ಮಾಡುವುದರಿಂದ ದೂರದಿಂದ ಬರುವ ಭಕ್ತರಿಗೆ ತುಂಬ ಅನುಕೂಲವಾಗುತ್ತದೆ. ಮುಂದಿನ ದಿನಗಳಲ್ಲಿ ಈ ಒಂದು ಅನ್ನದಾಸೋಹದ ಸಂಕಲ್ಪವನ್ನು ಶ್ರೀ ಗುರು ಸಾರ್ವಭೌಮರು ಭಕ್ತರ ಮೂಲಕ ನೆರವೇರಿಸಿಕೊಡಬಹುದೆಂಬ ಅಪಾರವಾದ ನಂಬಿಕೆ ಇದೆ. ಇದನ್ನು ರಾಯರು ನಡೆಸಿಕೊಟ್ಟೇ ಕೊಡುತ್ತಾರೆ ಎನ್ನುವ ನಂಬಿಕೆ ಇದೆ. ಇಂತಹ ಒಂದು ಪವಿತ್ರ ತಾಣ ಒತ್ತಿನೆಣೆ ರಾಘವೇಂದ್ರ ಸ್ವಾಮಿಯವರ ಮಠ ಇದುವೇ ನೋಡಿ ಕಿರು ಮಂತ್ರಾಲಯ. ಈ ಮಠದ ಸುತ್ತ ಸುಂದರ ರಮಣೀಯ ಪ್ರಕೃತಿಯ ಸೊಬಗು. ಪ್ರಕೃತಿಯ ಸೊಬಗನ್ನು ಸಯು ಸವಿಯುವುದೇ ಒಂದು ಚಂದ. ನಡುವೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ನಡುವೆ ಹಾದು ಹೋಗುವ ರಸ್ತೆ. ಮಠದ ಸ್ವಲ್ಪ ದೂರದಲ್ಲಿ ಕೈ ಬೀಸಿ ಕರೆಯುತ್ತಿದೆ ಕ್ಷಿತಿಜ ನೇಸರಧಾಮ. ಬೆಳ್ಳಕ್ಕಿಯಂತೆ ಬೋರ್ಗರೆಯುವ ಕಡಲ ತೀರ ಸೋಮೇಶ್ವರ. ಮೇಲೆ ನಿಂತು ನೋಡುತ್ತಾ ಇದ್ರೆ ಅತ್ತ ಕಡೆ ಕೊಲ್ಲೂರಿನ ಕೊಡಚಾದ್ರಿ ಬೆಟ್ಟ, ಮಠದ ಮುಂದೆ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ, ಸುತ್ತ ಮರಗಿಡಗಳು, ಸುತ್ತಲ್ಲ ಕಟ್ಟೆಗಳು, ಮರಗಿಡಗಳ ಮಧ್ಯೆ ತಂಪಾದ ವಾತಾವರಣ. ಇಲ್ಲಿ ಗುರು ಸಾರ್ವಭೌಮರು ಬಂದು ನೆಲೆಸಿದ್ದು ನಮ್ಮ ಪೂರ್ವಜನ್ಮದ ಪುಣ್ಯ ಎನ್ನಲಿಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಈ ಸುಂದರ ಸೊಬಗಿನ ಪ್ರಕೃತಿಯ ಮಧ್ಯೆ ವಿರಾಜಮಾನರಾಗಿ ಕುಳಿತು ರಾರಾಜಿಸುತ್ತಿದ್ದಾರೆ ನಮ್ಮ ಗುರು ಸಾರ್ವಭೌಮರು. ಬನ್ನಿ ವೀಕ್ಷಕರೇ, ನೀವು ಕೂಡ ಬನ್ನಿ. ಈ ಒಂದು ಪ್ರಕೃತಿಯ ಸುಂದರ ಸೊಬಗಿನ ಮಧ್ಯದಲ್ಲಿ ರಾರಾಜಿಸುತ್ತಿರುವ ಬೈಂದೂರು ತಾಲೂಕಿನ ಒತ್ತಿನೆಣೆ ಪಕ್ಕದ ಒತ್ತಿನೆಣೆ ಪಕ್ಕದಲ್ಲಿ ರಾರಾಜಿಸುತ್ತಿರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಭವ್ಯ ದೇಗುಲವನ್ನು ಸಂದರ್ಶಿಸಿ ಈ ಪ್ರಕೃತಿಯ ಸೊಬಗನ್ನು ಸವಿದು ಶ್ರೀ ಗುರು ರಾಘವೇಂದ್ರರ ಕೃಪೆಗೆ ನೀವು ಪಾತ್ರರಾಗಿ ಗುರು ಸಾರ್ವಭೌಮರ ಆಶೀರ್ವಾದವನ್ನು ಪಡೆದುಕೊಂಡು ಧನ್ಯರಾಗಿ ಎನ್ನುತ್ತಾ ಇವತ್ತಿನ ಈ ಗುರು ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನದ ಸಂದ.
ವೀಕ್ಷಕರೇ, ಉಳಿದ ಈ ತಾಣದ ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ತಪ್ಪದೇ ವೀಕ್ಷಿಸಿ. ಧನ್ಯವಾದ ವೀಕ್ಷಕರೇ.